ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ನಮ್ಮ ಕ್ಲಿನಿಕ್ನಿಂದ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಕಾರ್ಯಕ್ರಮದಲ್ಲಿ ಬಿಬಿಎಂಪಿ ಅಡಿ ಬರುವ ಎಲ್ಲಾ ವ್ಯಾಪ್ತಿಯಲ್ಲಿ ಇರುವಂತಹ ಶಾಲಾ ಕಾಲೇಜುಗಳಿಗೆ ತಂಬಾಕು ನಿಯಂತ್ರಣ ಕಾರ್ಯಕ್ರಮ ಮತ್ತು ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುತ್ತಿರುವ ಕೆಲವು ಸಂದರ್ಭದ ನೋಟಗಳು.
ನಿಮ್ ಫ್ಯಾಮಿಲಿಲಿ ಯಾರಾದ್ರೂ ಈ ತರ ಬೀಡಿ ಸಿಗರೇಟು, ನಿಮ್ಮ ಅಪ್ಪಾಜಿ, ಆ, ನಿಮ್ ಚಿಕ್ಕಪ್ಪಂದ್ರು, ಏನಾದ್ರು ಅಣ್ಣ ತಮ್ಮಗಳು ಈ ತರ ಎಲ್ಲಾದ್ರೂ ನೋಡಿದೀರಾ?
ಜನರಿಗೆ ರೆಸ್ಪೆಕ್ಟ್ ಕೊಡೋ ರೀತಿ ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. Small small things make a big difference. ಇಲ್ಲಿ ನೋಡ್ತಿರ್ಬೋದು ನೋಡಿ, ಒಂದು ಸಿಗರೇಟ್ ಇಂದ ನೋಡಿ entire family, one person smoke ಮಾಡ್ತಿದ್ರೆ is burning himself, again is burning to the family also. How does it impact ಅಲ್ಲ?
Because of this.
ಹಾ, ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. Understanding is very important. Teacher ಏನಾದ್ರು ಟೀಚ್ ಮಾಡ್ತಿದ್ದಾರೆ, ಮತ್ತೊಂದು ಹೇಳಿದ್ದಾರೆ, ಪೇರೆಂಟ್ಸ್ ಏನಾದ್ರು ಅವಾಯ್ಡ್ ಮಾಡ್ಲಿಕ್ಕೆ ಹೇಳಿದ್ದಾರೆ ಅಂದ್ರೆ ಅದರಿಂದ ದೊಡ್ಡ ದೊಡ್ಡ ರೀಸನ್ಸ್ ಇರುತ್ತೆ. ಗೊತ್ತಿರೋ ಹಾಗೆ ಟೊಬಾಕೋ ಬಗ್ಗೆ ಏನಾದ್ರು ಗೊತ್ತಿದ್ಯಾ ನಿಮ್ಗೆ? ಕೇಳಿದ್ದೀರಾ? ಅವಾಗ್ಲೇ ನಿಮ್ ಸರ್ ಹೇಳ್ತಾ ಇದ್ರು, ಕ್ಲಿನಿಕಲ್ ಆಗಿರ್ಬೋದು, ಬಸ್ ಸ್ಟಾಪ್ ಅಲ್ಲಿ ಆಗಿರ್ಬೋದು, ನಾವು ಓಡಾಡುವಂತ ಸಾರ್ವಜನಿಕರ ಜಾಗದಲ್ಲಿ ಆಗಿರ್ಬೋದು, ನಾವು ನೋಡಿರ್ತೀವಿ. ಸೊ ಇದನ್ನ ಅವೇರ್ನೆಸ್ ನ ಮೂಡಿಸ್ತೀರಾ ಅಂತ ಅಂತ ಅನ್ಕೊಂಡಿರ್ತೀನಿ ನಾನು. ನಾವು ಮಾಡ್ತಿರುವಂತ ಕಾರ್ಯಕ್ರಮ ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ. ಮಾನಸಿಕ ಆರೋಗ್ಯ ಅಂದ್ರೆ ಯಾರಿಗ್ ಗೊತ್ತಿದೆ? ಕೇಳಿದೀರಾ? ನೀವು ಕೇಳಿದೀರಾ ಮೆಂಟಲ್ ಹೆಲ್ತ್ ಅಂತ? ಹಾ, ಹೆಲ್ತ್ ಹೆಲ್ತ್ ರೀಸನ್ ಹೇಳಿ ನೋಡೋಣ, ಏನೇನ್ ರೀಸನ್ ಇದೆ. ನೀವೆಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೀರಾ ಅಂದ್ರೆ ಒನ್ ಪಾರ್ಟ್ ಆಫ್ the ಅವ್ರ ಕಾರಣ ಇದ್ರೆ ಮೈನು ನೀವೇ ಕಾರಣ. ಯಾಕೆ ಅಂತಂದ್ರೆ ಬೆಳಗ್ಗೆ ಎದ್ದು ರೆಡಿ ಆಗೋದು ಯಾರು? ನೀವೇ ತಾನೇ? ಹಾ, ನೀಟಾಗಿ ರೆಡಿ ಆಗ್ತೀರಲ್ಲ, ನಿಮ್ ತಲೆನಲ್ಲಿ ಓಡ್ತಾ ಇರುತ್ತಾ ಹೀಗೆ ರೆಡಿ ಆಗ್ಬೇಕು ಅಂತ? ಹಾ, ಹೂಸ್ ಅ ರೀಸನ್? ನೀವೇ ರೀಸನ್ ತಾನೇ. ಹೀಗೆ ಕಾಣ್ಬೇಕು, ಹೀಗೆ ಬಟ್ಟೆ ಹಾಕೋಬೇಕು, ಹೀಗೆ ಡ್ರೆಸ್ ಮಾಡ್ಬೇಕು, ಪ್ಲಾನ್ ಮಾಡ್ತೀರಲ್ವಾ? ಯಾರು ಪ್ಲಾನ್ ಮಾಡೋದು ಅದನ್ನೆಲ್ಲ? ನೀವೇ ಪ್ಲಾನ್ ಮಾಡ್ತೀರಾ. ಸೊ ಈ ಬ್ಯೂಟಿನ ಚೆನ್ನಾಗ್ ಕಾಣ್ಬೇಕು ಅಂದ್ರೆ ಮಿರರ್ ಮುಂದೆ ನೋಡ್ಕೊಂಡು ನೀಟಾಗಿ ರೆಡಿ ಆಗ್ತೀರಾ. ಇನ್ನರ್ ಬ್ಯೂಟಿನ ಯಾರು ನೋಡೋದು? Who will take care of it? ಡಾಕ್ಟರಾ? Brain, very good. So ಅದನ್ನ ಯಾರು ನೋಡ್ಕೋಬೇಕು ಇವಾಗ? ನೀವಲ್ವಾ? ಸೊ ನಿಮ್ಮನ್ನ ಯಾರು ಕಂಟ್ರೋಲ್ ಮಾಡೋದು? ಬ್ರೈನ್ ಕಂಟ್ರೋಲ್ ಮಾಡುತ್ತೆ. So end of the day ನಿಮ್ಮನ್ನ ನೀವು ಕಂಟ್ರೋಲ್ ಮಾಡ್ತೀರಾ, ಕರೆಕ್ಟ್ ಅಲ್ಲ? ಅಲ್ಲ? ಸೊ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ನೀವು ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಅಂದ್ರೆ ಮೆಂಟಲ್ ಹೆಲ್ತ್ ಅಂತ. ಸೊ ನಮ್ ಬ್ಯೂಟಿನ, ಔಟರ್ ಬ್ಯೂಟಿನ ನಾವು ಡೈಲಿ ಮಿರರ್ ಅಲ್ಲಿ ನೋಡ್ತಾ ಇರ್ತೀವಿ, ಏನಾಗ್ತಿದೆ ಅಂತ ಗೊತ್ತಾಗುತ್ತೆ. ಬಟ್ ಒಳಗಡೆ ಏನಾಗ್ತಿದೆ ಅಂತ ಯಾರಿಗ್ ಗೊತ್ತಿರುತ್ತೆ? ನಿಮ್ಗೆ ಗೊತ್ತಿರುತ್ತಲ್ಲ. ನಿಮ್ ತಲೆನಲ್ಲಿ ಏನ್ ಓಡ್ತಿದೆ ಅಂತ ನನಗ್ ಗೊತ್ತಿಲ್ಲ, ನಿಮಗ್ ಗೊತ್ತಿರುತ್ತಲ್ವಾ? ಸೊ ಅದನ್ನ ರೂಟ್ ನ ಕರೆಕ್ಟ್ ಆಗಿ ಮ್ಯಾಪ್ ಮಾಡೋರು ಯಾರು? ಲೆಫ್ಟ್ ಟು ರೈಟ್ ಸ್ಟೇಟ್ ನೀವೇ ತಾನೇ?
ಯಾವ್ದು ಚೆನ್ನಾಗಿ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅದನ್ನ ಆಲೋಚನೆ ಮಾಡೋದು ನೀವೇನೆ. ಸೊ ನಾವು ದಿನನಿತ್ಯ ಮಾಡುವಂತ ಕೆಲಸದಲ್ಲಿ ಬೇಸಿಕ್ ಅಂದ್ರೆ ಮಾರ್ನಿಂಗ್ ರೋಟೀನ್ಸ್ ಇರುತ್ತೆ ನಿಮ್ಗೆ. ಬ್ರಷ್ ಮಾಡೋದು, ಸ್ನಾನ ಮಾಡೋದು, ಬ್ರೇಕ್ಫಾಸ್ಟ್ ಮಾಡೋದು, ಸ್ಕೂಲಿಗೆ ಬರೋ ಅಂತದ್ದು, ಇದನ್ನೆಲ್ಲ ಪ್ಲಾನ್ ಮಾಡೋದು ಯಾರು? ನೀವೇ. ಎಷ್ಟ್ ಗಂಟೆಗೆ ರೀಚ್ ಆಗ್ಬೇಕು ಅಂತ ಪ್ಲಾನ್ ಮಾಡೋದು ನೀವೇ. ಸೊ ಇದು ನಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಹೇಳ್ಬೇಕಂತಂದ್ರೆ ನಾವ್ ಹೇಗೆ ದಿನಚರಿನ ಪ್ಲಾನ್ ಮಾಡ್ತೀವಿ, ಹೇಗೆ ನಮ್ಮನ್ನ ನಾವು ಕಂಟ್ರೋಲ್ ಅಲ್ಲಿ ಇಟ್ಕೊಳ್ತೀವಿ, ಯಾರ ಹತ್ರ ಹೇಗ್ ಮಾತಾಡ್ತೀವಿ, ಎಷ್ಟು ಮಾತಾಡ್ತೀವಿ, ಹೇಗ್ ನಡಿತೀವಿ, ಯಾವ ತರ ಬಟ್ಟೆ ಹಾಕೊಳ್ತೀವಿ, ಯಾವ ತರ ನೋಡ್ತೀವಿ, ಯಾರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ. ಈಗ ಶಾಲೆಗೆ ಬರ್ತೀರಾ, ನಿಮ್ಗೆ ಟೈಮ್ ಟೇಬಲ್ಸ್ ಇರುತ್ತೆ. ಸೊ ಅದನ್ನ ಪ್ರಾಪರ್ ಆಗಿ ಹೇಗೆ ನೀವು ಕಂಟಿನ್ಯೂ ಮಾಡ್ಬೇಕಂತ ನೀವು ತಾನೇ ಪ್ಲಾನ್ ಮಾಡೋದು. ಇವತ್ತೇನಾದ್ರು ಹೋಮ್ ವರ್ಕ್ ಕೊಟ್ರೆ ಅದನ್ನ ಫಿನಿಶ್ ಮಾಡ್ರೆ ಇನ್ ಟೈಮ್ ಅಲ್ಲಿ ನಾಳೆ ನೆಕ್ಸ್ಟ್ ಚಾಪ್ಟರ್ಗೆ ಹೋಗ್ಲಿಕ್ಕೆ ಈಸಿ ಆಗುತ್ತೆ. ಅದನ್ನ ಅಲ್ಲೇ ಡ್ರ್ಯಾಗ್ ಮಾಡ್ತಂದ್ರೆ, ಅಲ್ಲೇ ಡ್ರಾಪ್ ಔಟ್ ಮಾಡಿದ್ರೆ ನೆಕ್ಸ್ಟ್ ಏನಾಗುತ್ತೆ? ಮೆಸ್ಸಿ ಆಗುತ್ತೆ. ಸೊ ಅದು ಮತ್ತೆ ಮಾನಸಿಕವಾಗಿ ಮತ್ತೆ ತೊಂದರೆ ಆಗುತ್ತೆ. ಈಗ ಯಾರಾದ್ರೂ ಒಬ್ರು ಸ್ನಾನ ಮಾಡ್ಕೊಂಡ್ ಬಂದಿಲ್ಲ ಅಂದ್ರೆ ಪಕ್ಕದಲ್ಲಿರೋರ್ಗೆ ಏನಾಗುತ್ತೆ? ಸ್ಮೆಲ್ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಇನ್ ಕೇಸ್ ಅವ್ರು ಹೈಜಿನಿಕ್ ಆಗಿಲ್ಲ ಅಂತ ಅಂದ್ರೆ ಅವ್ರಿಗೆ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮನ್ನ ನಾವು ಕಾಪಾಡ್ಕೋಬೇಕು, ಹೈಜಿನಿಕ್ ಆಗಿರ್ಬೋದು. ನಾನು ಅವಾಗ್ಲೇ ಹೇಳಿದೆ, ನಮ್ಗೆ ಔಟರ್ ಬ್ಯೂಟಿನ ನಾವ್ ಎಷ್ಟು ನೋಡ್ಕೊಳ್ತೀವಿ, ಇನ್ನರ್ ಬ್ಯೂಟಿನೂ ಅಷ್ಟೇ ನೀಟಾಗಿ ಕಂಟ್ರೋಲ್ ಮಾಡ್ಬೇಕು. ಪ್ರಾಪರ್ ಆಗಿ ಊಟ ಮಾಡ್ಬೇಕು. ಊಟ ಮಾಡೋದಕ್ಕಿಂತ ಮುಂಚೆ ಹೈಜಿನಿಕ್ ಆಗಿರ್ಬೇಕು.
ಮತ್ತೆ ಈಗ ನಾವು ಬೀಡಿ ಸಿಗರೇಟ್ ಸೇದೋದ್ರಿಂದ ಸೇದೋರ್ಗಿಂತ ಪಕ್ಕದಲ್ಲಿ ಇರ್ತೀವಲ್ವಾ, ಆ ಗಾಳಿನ ನಾವು ತಗೊಳ್ತೀವಲ್ವಾ, ನಮ್ಗೆ ಜಾಸ್ತಿ ಕಾಯಿಲೆಗಳು ಬರುತ್ತೆ. ಅದ್ರಿಂದ ಕುಟುಂಬಗಳಿಗೆ ಈಗ ಫ್ಯಾಮಿಲಿ ಬೀಡಿ ಸಿಗರೇಟ್ ಸೇದಿ ಮನೆಗೆ ಅಪ್ಪ ಬರ್ತಾರೆ, ಅವಾಗ ಮಕ್ಳು ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ನೀವ್ ಇರ್ತೀರಾ, ಅವಾಗ ಏನಾಗುತ್ತೆ, ಆ ಹೊಗೆನ ನಾವ್ ತಗೋತೀವಲ್ವಾ, ಆ ತಗೊಂಡಾಗ ನಮ್ಗೆ ಕಾಯಿಲೆಗಳು ಜಾಸ್ತಿ ಆಗುತ್ತೆ, ಫ್ಯಾಮಿಲಿಗೆ ತುಂಬಾ ಎಫೆಕ್ಟ್ ಆಗ್ತಿದೆ. ಅದ್ರಿಂದ ಅದನ್ನೆಲ್ಲ ನಿಲ್ಲಿಸ್ಬೇಕು.
ಇಲ್ಲ, ಒಂದು ಪ್ರಾಬ್ಲಮ್ ಇಂದ ನೂರೆಂಟು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಲೈಫ್ ಇರೋದೇ ಪ್ರಾಬ್ಲಮ್ ಬರೋದಕ್ಕೆ, ಬಟ್ ಅದನ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು. ನೀವು ಕಟ್ ಆಫ್ ಮಾಡ್ಕೊಂಡು ಹೋಗ್ಬೇಕಂದ್ರೆ you should be very strong, mentally strong ಇರ್ಬೇಕಾಗತ್ತೆ, ಫಿಸಿಕಲಿ ಸ್ಟ್ರಾಂಗ್ ಇರ್ಬೇಕಾಗತ್ತೆ, ಆಲೋಚನೆ ಮಾಡುವಂತ ಶಕ್ತಿ ಬೇಕಾಗುತ್ತೆ. ಇದನ್ನೆಲ್ಲ ನೀವೇ ರೂಢಿಸ್ಕೋಬೇಕಾಗತ್ತೆ. ಇವತ್ತು ಯಾವ ಬಟ್ಟೆ ಹಾಕೋಬೇಕಂತ ನೀವೇ ತಾನೇ ಡಿಸೈಡ್ ಮಾಡೋರು.